ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣದ ಜೊತೆಗೆ ಸಿಕ್ಕ ವೇದಿಕೆಯನ್ನ ಸದ್ಬಳಕೆ ಮಾಡಿಕೊಂಡು ತಮ್ಮೊಳಗಿರುವ ಪ್ರತಿಭೆಯನ್ನ ಹೊರಹಾಕಿದ್ರೆ ಮಾತ್ರ ಸಮಾಜದಲ್ಲಿ ಉತ್ತಮ ವ್ಯಕ್ತಿಗಳಾಗಲು ಸಾಧ್ಯ ಅಂತ ಹಿರಿಯ ಸಾಹಿತಿ ಚಂದ್ರೇಗೌಡ ತಿಳಿಸಿದರು.
ಈ ಸಲ ಬರೋಕಾಯ್ತು
ಮಕ್ಕಳು ಅವರ ಮನೋಭಾವವನ್ನು ಬೆಳೆಸ್ಕೊಳ್ಳೋದ್ರಲ್ಲಿ, ಸಂಕೋಚವನ್ನು ಬಿಟ್ಟು ಅಭಿವ್ಯಕ್ತಿಸ್ಕೊಳ್ಳೋದ್ರಲ್ಲಿ ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ.
ಯಾಕೋ ಅಲ್ಲ, ನೋಡೋಣ ಸರ್, ಯಾವ್ದಾರು
ಆದ್ದರಿಂದ ಈ ಕಾರ್ಯಕ್ರಮವನ್ನು ನಾನು ತುಂಬ ಪ್ರೀತಿಯಿಂದ ಉದ್ಘಾಟಿಸ್ತೇನೆ.
ಕೆಆರ್ಪೇಟೆ ತಾಲೂಕಿನ ಕಸಬಾ ಹೋಬಳಿಯ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ವ್ಯಾಪ್ತಿಯ ಹೇಮಗಿರಿ ಶ್ರೀ ಕಲ್ಯಾಣ ವೆಂಕಟರಮಣ ಸ್ವಾಮಿ ಪ್ರೌಢಶಾಲೆಯಲ್ಲಿ ಭೈರವೈಕ್ಯ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತೊಂದನೇ ವಾರ್ಷಿಕ ಪಟ್ಟಾಭಿಷೇಕದ ಮಹೋತ್ಸವದ ಅಂಗವಾಗಿ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮೇಗೌಡರ ನೇತೃತ್ವದಲ್ಲಿ ನಡೆದ ಶಾಲಾ ಮಕ್ಕಳ ಚಿಣ್ಣರ ಜಾಣರ ಜಗುಲಿ ಕಾರ್ಯಕ್ರಮ ಉದ್ಘಾಟಿಸಿ ಹಾಗೂ ಜನಸಂಖ್ಯಾ ಸ್ಫೋಟ ವಿಷಯ ಕುರಿತ ಚಿಣ್ಣರ ಜಾಣರ ಜಗುಲಿ ಎಂಬ ಹರಟೆ ಕಾರ್ಯಕ್ರಮದಲ್ಲಿ ಚಿಣ್ಣರು ಸತತ ಎರಡು ಗಂಟೆಗಳ ಕಾಲ ತಮ್ಮ ಪ್ರತಿಭೆ ಹೊರಹಾಕಿ ಪ್ರೇಕ್ಷಕರ ಪೋಷಕರ ಮನಗೆದ್ದ ಹರಟೆ ಕಾರ್ಯಕ್ರಮದ ತೀರ್ಪುಗಾರರಾಗಿ ಮಾತನಾಡಿದರು.
ಪ್ರಮತ್ತ ರಾವಣ, ಎಲ್ಲ ಬ್ರಹ್ಮಾಂಡ ಗಂಡ ಪ್ರಕಾಂಡಗಳ ಚಂಡಾಲವುಳ್ಳ ಗಂಡು ಪ್ರಾಣಿಗಳಿಗೆ ಮೊತ್ತ ನಾಯಕನಾದ ಗೊಂಡಗಳ ಗೊಂಡರ ಗೊಂಡನಾದ ಪ್ರಚಂಡ ರಾವಣ. ಈಗೆಲ್ಲ ಹೇಳ್ತಿದ್ದಾರೆ ಸರಸ್ವತಿ ಅವರೇ, ಸಿನಿಮಾ ಬಗ್ಗೆ ಏನ್ ಗೊತ್ತು ನಿಮ್ಗೆ? ಏನ್ರಿ ಗೊತ್ತು? ಏನ್ ಗೊತ್ತು ಸರ್ ಸಿನಿಮಾ ಬಗ್ಗೆ ಅವ್ರಿಗೆ?
ಪುಣ್ಯ ಕಣ್ರಿ, ಇಲ್ಲಿ ಜನಸಂಖ್ಯೆ ಹೆಚ್ಚಿರೋ ದೇಶನೇ ಮುಂದುವರೆದ ದೇಶ ಅನ್ಕೊಂಡ್ರೆ ಇವತ್ತು ಅಮೆರಿಕ ಬಡ ರಾಷ್ಟ್ರ ಆಗಿತ್ತು. ದೇಶದಲ್ಲಿ ಜನಸಂಖ್ಯೆ ಹೆಚ್ಚಿರೋದು ಮುಖ್ಯವಲ್ಲ, ದೇಶಕ್ಕೆ ಉತ್ತಮ ಪ್ರಜೆಗಳು ಸಿಗೋದು ಮುಖ್ಯ. ಈ ದೇಶಕ್ಕೆ ಕೆಲಸಕ್ಕೆ ಇಲ್ಲದಿರೋ ಈ ಜನಗಳು ದೇಶಕ್ಕೆ ಭಾರ. ಭಾರತದ ಜನಸಂಖ್ಯೆ ಮಾರಕವೇ ಹೊರತು ಪೂರಕವಲ್ಲ ಎನ್ನುವುದೇ ನನ್ನ ವಾದ.
ಹೇಳ್ತೀರಾ? ಈಗ ಜನನೇ ಇಲ್ದ ಹೋಗ್ರಿ ದೊಡ್ಡ ದೊಡ್ಡ ನಾಗರಿಕತೆ ಎಲ್ಲ ಬೆಳಿತೈತೇನ್ರಿ? ಇವಾಗ ನೀವು ಹೊರಗ್ ಹೋದಾಗ ದೊಡ್ಡ ಕಟ್ಟಡಗಳು, ಇಮಾರತುಗಳು ಇವೆಲ್ಲ ಕಾಣ್ಬೋದು. ಅದು ಯಾರು ಸ್ಥಾಪಿಸಿದ್ದು? ಜನನೇ ಕಣ್ರಿ ಸ್ಥಾಪಿಸಿದ್ದು. ಜನನೇ ಇಲ್ದ ಹೋಗಿರಿ ಕಟ್ಟಡಗಳೆಲ್ಲ ನಿರ್ಮಾಣ ಆಯ್ತಿತ್ತಾ? ಈಗ ನಮ್ಗೆ ಓಡಾಡಕ್ಕೆ ಕಾರು, ಬಸ್ಸು, ಲಾರಿ, ಟ್ರೈನ್ ಇವೆಲ್ಲ ಬಳಸ್ತೀವಿ. ವಿಮಾನದಲ್ಲಿ ದೇಶ ವಿದೇಶಗಳ ಸುತ್ತೀವಿ. ಅದು ಯಾವ್ದ್ರಿಂದ ಸಾಧ್ಯವಾಯ್ತು? ಅದು ಜನರಿಂದಲೇ ಕಣ್ರಿ ಸಾಧ್ಯವಾಯ್ತು. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ಕೇಳಿ. ಸಾವಿರದ ಒಂಬೈನೂರ ನಲ್ವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಗೆ ಬ್ರಿಟಿಷರನ್ನ ನಾವು ಸ್ವಾತಂತ್ರ್ಯ ಪಡ್ಕೊಂಡ್ವಿ. ಅದಕ್ಕೆ ಕಾರಣ ನಮ್ ದೇಶದ ಜನ ಕಾಶ್ಮೀರದಿಂದ ಕನ್ಯಾವರೆಗೆ ಕನ್ಯಾಕುಮಾರಿವರೆಗೆ ಒಟ್ಟಾಗಿ ಹೋರಾಟ ಮಾಡಿರೋದಕ್ಕೆ ಇವತ್ತು ನಾವು ಸ್ವಾತಂತ್ರ್ಯದಲ್ಲಿದ್ದೀವಿ. ಇಲ್ದವ್ರು ನಾವು, ನೀವು, ಈ ಐದು ಜನ ಕುಂತಾರ ಇವರು ಇವರು ಕೂಡ ಇವತ್ತು ಬ್ರಿಟಿಷರ ಹಿಡಿತದಲ್ಲಿರ್ಬೇಕಾಗಿತ್ತು. ಈಗ ಈ ಕಿನ್ನರ ಜನ ಜಗ್ಲಿ ಈ ಪ್ರೋಗ್ರಾಮ್ ನಡೀತಾ ಇತ್ತಂದ್ರೆ ಈ ಸೆಟಪ್ ಎಲ್ಲ ಒಬ್ರ ಕೈಯಲ್ಲ ಮಾಡಕ್ಕಾಯ್ತದ? ಇಲ್ಲ, ಅದಕ್ಕೆ ಜನ ಬೇಕು. ಈಗ ನಾನ್ ಹೇಳುವುದೇನಂದ್ರೆ ದೇಶದ ಅಭಿವೃದ್ಧಿಗೆ ಜನಸಂಖ್ಯೆ ಮಾರಕವಲ್ಲ, ಪೂರಕ ಎನ್ನುವುದೇ ನನ್ನ ವಾದ.
ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಹುರಿದುರಿದು ಹೃದಯ ಸಮುದ್ರ ಕಲಕಿ ಉಕ್ಕಿದ ದೇಶದ ಬೆಂಕಿ ರೋಷಾಗ್ನಿ ಜ್ವಾಲೆ ಹುರಿದುರಿದು. ನೋಡಿ, ನೀವು ಹೇಳ್ತಾರ ಜನಸಂಖ್ಯೆ ಮುಖ್ಯ ಅನ್ನೋದೇ ಆದ್ರೆ ಇತ್ತೀಚೆಗೆ ಒಲಿಂಪಿಕ್ಸ್ ನಡೀತು ಅಲ್ವಾ? ಅದರಲ್ಲಿ ಭಾರತದ ಸಾಧನೆ ಏನು? ಇಡೀ ಪ್ರಪಂಚಕ್ಕೆ ಭಾರತನಲ್ವಾ ಜನಸಂಖ್ಯೆಯಲ್ಲಿ ಪ್ರಥಮ. ಎಲ್ರು ನೋಡುವ, ಅದರಲ್ಲಿ ಜನಸಂಖ್ಯೆ ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಆಗುವುದು ಜಾಸ್ತಿ ಆಗುತ್ತಿರುವುದು ನಮ್ಮ ಮುಸ್ಲಿಂ ಜನಾಂಗದಲ್ಲಿ ನಾಲ್ಕು ಮಕ್ಕಳಿರುತ್ತಾರೆ ಅಂದ್ರೆ ಒಬ್ಬೊಬ್ರು ಒಂದೊಂದು ವೃತ್ತಿನ ಕಲಿತಿರ್ತಾರೆ. ನಮ್ಮ ಹಿಂದೂ ಧರ್ಮದಲ್ಲಿ ಏನ್ ಕಲ್ತಿರ್ತಾರೆ? ಅವ್ರ ಅಪ್ಪ ಮಾಡಿರೋ ಆಸ್ತಿನ ಕರ್ಗೋಸೋ ಕೆಲಸದಲ್ಲಿ ಬಿಜಿ. ಸರಿಯಾಗಿ ಹೋದ ಟೈಮ್ನಲ್ಲಿ ಅವ ಆಡ್ಕೊಂಡು ಜವಾಬ್ದಾರಿ ತಗೋಬೇಕಿರೋ ಟೈಮಲ್ಲಿ ಹುಡುಗಿಂದ ಬಿದ್ದು ತಮ್ಮ ಜೀವನವನ್ನೇ ಹಾಳು ಮಾಡ್ಕೋತಾರೆ. ಮೂವತ್ತು ಎಂಟು ಇಪ್ಪತ್ನಾಲ್ಕು ಮಂಡ್ಯ ಜಿಲ್ಲೆ ಆನೆಕೆರೆ ಅನ್ನೋ ಒಂದು ಗ್ರಾಮದಲ್ಲಿ ಒಂಬತ್ತನೇ ತರಗತಿ ಹುಡುಗಿ ಆದಿ ಬೀದಿಯಲ್ಲಿ ಹೋಗೋ ಪುಂಡರಿಂದ ಒಂದು ಹುಡುಗಿ ನೇಣಿಗೆ ಶರಣಾಗಿದೆ. ಇದಕ್ಕೆ ಯಾರು ಕಾರಣ ಹೇಳಿ ನೋಡುವ. ಸೊ ಒಂದು ಹುಡುಗಿ ಕಾರಿನ ಆಕ್ಸಿಡೆಂಟ್ ಅಲ್ಲಿ ತನ್ನ ಎರಡು ಕಾಲು ಕಳೆದುಕೊಂಡು ಬೆಳೆಯುತ್ತೆ. ಹುಡುಗಿ ಶೂಟರ್ ಆಗಬೇಕು ಅಂತ ಕನಸು ಕಾಣುತ್ತಾ ಪ್ರತಿದಿನ ಪ್ರಯತ್ನದಿಂದ ನಮ್ಮ ದೇಶಕ್ಕೆ ಚಿನ್ನದ ಪದಕ ಚಿನ್ನದ ಪದಕ ತಂದುಕೊಟ್ಟಿದೆ. ನೋಡಿ, ಇಲ್ಲಿ ಕಣ್ಣು ಬಾಯಿ ಕಿವಿ ಚೆನ್ನಾಗಿರೋ ಏನು ಮಾಡದೆ ಸುಮ್ಮನೆ ಖಾಲಿ ಕೂತಿರ್ಬೇಕಾದ್ರೆ ಮುಂದೆ ನಿಮ್ಗೆ ನಾಚಿಕೆ ಆಗ್ಬೇಕು. ಹೇಳಿ, ನಮ್ಗೆ ಜನಸಂಖ್ಯೆ ಮುಖ್ಯ ನೋವೇ, ಅದರಲ್ಲೂ ಜನಸಂಖ್ಯೆ ಎಷ್ಟು ಇದೆ ಅನ್ನೋದು ಮುಖ್ಯ, ಅದರಲ್ಲೂ ನಿಜವಾದ ಗಂಡಸರು ಹೆಂಗಸರು ಎಷ್ಟು ಇದೆ ಅನ್ನೋದು ಮುಖ್ಯ. ಹಾಗಾಗಿ ನನ್ನ ವಾದವನ್ನು ಅಂದ್ರೆ ಜನಸಂಖ್ಯೆ ಹೆಚ್ಚುತ್ತಿರುವುದು ದೇಶಕ್ಕೆ ಮಾರಕವೇ ಸರಿ ಅನ್ನೋದೇ ನನ್ನ ವಾದ.
ಧನ್ಯವಾದ.
ಹತ್ತಾರು ಮಾತೆಗಳ ಎತ್ತೋಳಮ್ಮ, ನಿನ್ನ ಮಡಿಲಲ್ಲಿ ಗಂಗೆ ತುಂಬಿ ನಗುತ್ತಾರಮ್ಮ. ಅನ್ಯರು ಬಂದರನ್ನು ಮುದ್ದಾಡ ತಾಯಿ, ನಮ್ಮರು ಅಪ್ಪಿಕೊಂಡು ನಲಿದಾಡುವೆ. ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆ ಅಂತ ಬಂದ್ರೆ ಮಿಲಿಟರಿ ವ್ಯವಸ್ಥೆ. ಈ ವ್ಯವಸ್ಥೆಗೆ ಜನರೇ ಇಂಪಾರ್ಟೆಂಟು ಕಣ್ರಿ. ಜನಗಳೇ ಇಲ್ಲ ಅಂತಿದ್ರೆ ನಮ್ಮ ದೇಶ ಕಾಯ್ದಿದ್ದು ಯಾರು? ನೀವೇ ಹೇಳಿ. ಇವತ್ತು ಜನಗಳೇ ಇಲ್ಲ ಅಂದ್ರೆ ಚೀನಾ ಇಷ್ಟು ಮುಂದೆ ಬರೋಕ್ಕೆ ಆಗ್ತಾನೆ ಇರಲಿಲ್ಲ. ನಿಮ್ಗೆ ಗೊತ್ತು, ಚೀನಾ ಪ್ರಪಂಚದಲ್ಲಿ ಜಾಸ್ತಿ ಜನ ಇರೋ ದೇಶ ಆಗಿತ್ತು. ಆದ್ರೆ ಅಲ್ಲಿ ಜನಸಂಖ್ಯೆ ಕಡಿಮೆ ಮಾಡ್ಬೇಕಂತ ಕುಟುಂಬ ಯೋಜನೆ ಹಾಕತ್ತು. ಆದ್ರಿಂದ ಅಲ್ಲಿ ಏನಾಯ್ತು ಅಂತ ನಮ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಲ್ವಾ? ಅಲ್ಲಿ ಜ ಕುಟುಂಬ ಯೋಜನೆ ಹಾಕೋದು, ಜನಸಂಖ್ಯೆ ಕಡಿಮೆ ಮಾಡ್ಕೊಂತ ಅವಾಗ ಆ ದೇಶ ಮೊದಲೇ ರೂಲ್ಸ್ ನ ಸಡಿಲ ಮಾಡ್ತು. ಯಾಕೆ ಮಾಡ್ತು? ಆ ದೇಶಕ್ಕೆ ಜನಸಂಖ್ಯೆ ಅವಶ್ಯಕತೆ ಇದೆ ಅಂತಲ್ವಾ ಸರ್? ಜನಸಂಖ್ಯೆ ಅವಶ್ಯಕತೆ ಇಲ್ಲ ಅಂದಿದ್ರೆ ರೂಲ್ಸ್ ಯಾಕೆ ಸಡಿಲ ಮಾಡ್ತು ಅನ್ನೋ ಅಂಥದ್ದೇ ನನ್ನ ಪ್ರಶ್ನೆ. ಇವಾಗ ಯಾವುದೇ ಮಿನಿಸ್ಟರ್, ಯಾವುದೇ ಎಂ ಎಲ್ ಎ, ಯಾವುದೇ ಆಫೀಸರ್ ಬಂದ್ರೆ ಈ ಸೈನಿಕರ ರಕ್ಷಣೆ ಕೊಡಬೇಕು. ಈ ಸೈನಿಕರೇ ಇಲ್ಲ ಅಂದಿದ್ರೆ ಏನ್ ಕತೆ? ಯೋಚನೆ ಮಾಡೋಕ್ಕೂ ಆಗಲ್ಲ. ಆದ್ರಿಂದ ಜನಸಂಖ್ಯೆ ದೇಶದ ಅಭಿವೃದ್ಧಿಯಲ್ಲಿ ಬಹಳ ಮುಖ್ಯ ಪಾತ್ರ ವಹಿಸುತ್ತದೆ. ಇನ್ನೂ ಕೆಲವಷ್ಟು ಜನ ಜನ ಹೇಳ್ತಾರೆ ಜನಸಂಖ್ಯೆ ಮುರಿ ಮುಂದುವರಿದ್ರೆ ನಿರುದ್ಯೋಗ ಸೃಷ್ಟಿಯಾಗುತ್ತೆ ಅಂತ. ನಾನು ಅನ್ಕೊಂಡಿದ್ದೀನಿ ಬಹುಶಃ ಅವರೆಲ್ಲ ಭ್ರಮೆಲ್ ಬದುಕ್ತವ್ರೆ ಅಂತ. ಯಾಕೆಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಏನಾರ ಜನಸಂಖ್ಯೆ ಮುಂದುವರೆ ನಿರುದ್ಯೋಗ ಸೃಷ್ಟಿ ಆಗೋದಕ್ಕೆ ಕಾರಣ ಜನಸಂಖ್ಯೆ ಅಲ್ಲ, ಬದಲಾಗಿ ನಾವು ಸರಿಯಾಗಿ ಸಂಪನ್ಮೂಲಗಳನ್ನು ಮಾಡ್ಕೊಳ್ತಾನೆ ಇರೋದು. ಇವತ್ತು ನಮ್ಮ ದೇಶ ಕೃಷಿ ಪ್ರಧಾನವಾದ ರಾಷ್ಟ್ರ. ಆದ್ರೂ ಕೂಡ ನಮ್ಮ ದೇಶದಲ್ಲಿ ಬರಡು ಭೂಮಿಯನ್ನ ಕಾಣ್ತಾ ಇದ್ವಿ. ನೀರು ಸಾಕಷ್ಟು ಬಾರಿ ಇದ್ರೆ ಆದ್ರೆ ವೇಸ್ಟ್ ಆಗಿ ಸಮುದ್ರ ಸೇರ್ತಾ ಇದೆ. ಆದ್ರೆ ನದಿಗಳಿಗೆ ಜೋಡಣೆ ಮಾಡುವಂತರಿಲ್ಲ, ಡ್ಯಾಮ್ಗಳ ನಿರ್ಮಾಣ ಮಾಡುವಂತರಿಲ್ಲ, ಬರಡು ಭೂಮಿಯನ್ನ ಹಸಿರಾಗಿಸುವಂತರಿಲ್ಲ. ಇದು ಕೇವಲ ಕೃಷಿ ರಂಗದ ಪ್ರಶ್ನೆ ಮಾತ್ರವಲ್ಲ, ಭಾರತದ ಎಲ್ಲ ಇಲಾಖೆಗಳಲ್ಲೂ ಇಂಥ ಸಮಸ್ಯೆಗಳಿವೆ. ಆ ಎಲ್ಲ ಇಲಾಖೆಗಳು ಸರಿಯಾಗಿ ಕಾರ್ಯರೂಪಕ್ಕೆ ತಂದರೆ ಖಂಡಿತವಾಗಿಯೂ ನಮ್ಮ ದೇಶ.
ಒಂದು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಮಟ್ಟ ಹಾಕಿದ ಸಾಹಸಿ ಅತಳ ವಿತಳ ಸುತಳ ರಸಾತಳ ತಳಾತಳ ಮಾತಾಳ ಮಾತಾಳ. ಒಂದ್ ಪ್ರಾಣಿಯನ್ನು ಮಾತ್ರ ನಿಯಂತ್ರಿಸುವುದಲ್ಲ, ಅದು ಯಾವ ಪ್ರಾಣಿ ಗೊತ್ತಾ ಸರ್ ನಿಮ್ಗೆ? ಅದು ಯಾವ ಪ್ರಾಣಿ ಗೊತ್ತಾ ನಿಮ್ಗೆ? ಆ ಮನುಷ್ಯ ಪ್ರಾಣಿನೇ ನಮ್ಮ ಆಪೋಸಿಟ್ ಕುಳ್ತಿರೋರೆಲ್ಲ ಬೇಡ ಅಂತವ್ರಲ್ಲ, ಹಾಗಾದ್ರೆ ಅವರೇ ದೆವ್ವಗಳ? ನೀವ್ ಹೇಳಿ ಸರ್, ಅವರೇ ದೆವ್ವಗಳ ಹೇಳಿ ಸರ್ ನೀವು. ಸರ್ ದೆವ್ವ ಅಲ್ವಾ? ಬಿಡಿ ಸರ್, ಆಯ್ತು. ನಮ್ಮ ಆ- ನಮ್ಮ ಆಪೋಸಿಟ್ ಕುಳ್ಕೊಳ್ಳೋ ಬದಲು ಎಲ್ಲಾರು ಹೋಗಿ ಸಾಯ್ರಿ, ಜನಸಂಖ್ಯೆ ಬೇಡ ಅಂತ ಇದ್ರಲ್ಲ. ಜನಸಂಖ್ಯೆ ಇಲ್ಲ ಅಂದ್ರೆ ದೇಶ ಹಾಳಾಯ್ತದೆ ಅಂತ ನಾವ್ ಹೇಳ್ತಾ ಇದೀವಿ. ಜನಸಂಖ್ಯೆಯಿಂದ ಏನ್ ಉಪಯೋಗ ಅಂತ ಹೇಳ್ತೀನಿ ಕೇಳ್ಕೊಳ್ಳಿ. ಜನಸಂಖ್ಯೆ ಅನ್ನುವುದು ಒಂದು ಸಂಪನ್ಮೂಲ. ಆ ಸಂಪನ್ಮೂಲ ಇಲ್ಲದಿದ್ದರೆ ಯಾವುದನ್ನು ಕೂಡ ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಅದು.
ಬಿಜಿಎಸ್ ಅಂದ್ರೆ ನೆನಪಾಗೋದೇ ಗುಣಮಟ್ಟದ ಶಿಕ್ಷಣದೊಂದಿಗೆ ಉತ್ತಮ ಸಂಸ್ಕಾರ, ಸಂಸ್ಕೃತಿ ತುಂಬಿರುವ ಜ್ಞಾನ ದೇಗುಲ ಎಂದು ಬಿಂಬಿತವಾಗಿರುವ ಒಂದು ಬೃಹತ್ ವಿದ್ಯಾಸಂಸ್ಥೆ. ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣ ಪಡೆದು ಮೊದಲು ವ್ಯಕ್ತಿಗಳಾಗಿ ರೂಪುಗೊಳ್ಳಿ ನಂತರ ಐಎಎಸ್ ಹಾಗೂ ಐಪಿಎಸ್ನಂತಹ ಉನ್ನತ ಹುದ್ದೆಗೆ ಹೋಗಬಹುದು. ಮನುಷ್ಯನಿಗೆ ಉತ್ತಮ ಸಂಸ್ಕಾರ ಮುಖ್ಯ. ಒಳ್ಳೆಯ ಸಂಸ್ಕಾರವಿರುವ ವ್ಯಕ್ತಿಗೆ ಸಮಾಜದಲ್ಲಿ ಒಳ್ಳೆಯ ಗೌರವ ಸಿಗ್ತದೆ. ವಿದ್ಯಾರ್ಥಿಗಳು ವಿದ್ಯೆಯ ಜೊತೆಗೆ ಒಳ್ಳೆಯ ಮಾರ್ಗದರ್ಶನವನ್ನು ಕೂಡ ಪಡಿಬೇಕು. ನಮ್ಮ ದೇಶದಲ್ಲಿ ಜನಸಂಖ್ಯೆ ಮಾತ್ರ ಬೆಳೀತಾ ಹೋಗ್ತಿದೆ. ಆದರೆ ದೇಶದಲ್ಲಿ ಅಭಿವೃದ್ಧಿ ವಿಚಾರದಲ್ಲಿ ಈ ಬಗ್ಗೆ ಅರಿತು ಸಾಧನೆ ಮಾಡುವ ಕಡೆಗೆ ಯೋಚನೆ ಮಾಡೋದು ಒಳ್ಳೆಯದು. ನಮ್ಮ ದೇಶದ ವಿದ್ಯಾರ್ಥಿಗಳು ಯಾವುದೇ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡಾಗ ಆ ಕ್ಷೇತ್ರದಲ್ಲಿ ಪ್ರಪಂಚಕ್ಕೆ ಪರಿಚಯವಾಗುವಷ್ಟು ಎತ್ತರಕ್ಕೆ ಬೆಳೆಯುವ ಮೂಲಕ ಭಾರತ ದೇಶದ ಕೀರ್ತಿಯನ್ನ ವಿಶ್ವ ಮಟ್ಟದಲ್ಲಿ ಪಸರಿಸುವಂತೆ ಮಾಡಬೇಕು ಅಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡ, ವಿದ್ಯಾರ್ಥಿಗಳ ಜ್ಞಾನ ನವಧಾನ್ಯ ತುಂಬುವ ಕಣಜ ಇದ್ದಂತೆ. ಸಿರಿಧಾನ್ಯದಂತ ಜ್ಞಾನವನ್ನ ಪ್ರಾಥಮಿಕ ಹಂತದಲ್ಲೇ ಶಿಕ್ಷಕರು ತುಂಬುವ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಬೇಕು. ತಮ್ಮ ಶೈಕ್ಷಣಿಕ ಅವಧಿಯಲ್ಲಿ ಸಾಧಕರ ಹಾದಿಗಳ ಕನಸು ಹೊಂದಿದ್ರೆ ಸಾಲದು, ಕನಸಿನ ಈಡೇರಿಕೆಗೆ ತಕ್ಕ ಶೈಕ್ಷಣಿಕ ಶ್ರಮ ವಹಿಸಿ ತಮ್ಮ ಪೋಷಕರನ್ನ ಗೌರವಿಸಿ ಉನ್ನತ ಕನಸು ಹೊಂದುವ ವಿದ್ಯಾರ್ಥಿಗಳು ಕನಸಿನ ಜೊತೆಗೆ ಶ್ರಮದ ಅಭ್ಯಾಸ ನಡೆಸಬೇಕು. ಆ ಮೂಲಕ ಕಲಿಕೆಗೆ ಹೆಚ್ಚು ಒತ್ತು ನೀಡುತ್ತಾ ಗ್ರಾಮೀಣ ಪ್ರದೇಶದ ಮಕ್ಕಳು ಇಂತಹ ಉತ್ತಮ ವೇದಿಕೆಯನ್ನ ಸದುಪಯೋಗಪಡಿಸಿಕೊಂಡು ಪ್ರತಿಭಾವಂತರಾಗಬೇಕು ಅಂದರು.
ದೊಡ್ಡ ಸಂಕಟ ಏನು ಅಂದ್ರೆ, ಯಾರಿಗೆ ಫಸ್ಟ್ ಪ್ರೈಸ್ ಕೊಡೋದು, ಯಾರಿಗೆ ಸೆಕೆಂಡ್ ಪ್ರೈಸ್ ಕೊಡೋದು. ಇದು ಚಂದ್ರೇಗೌಡರು ಕೇಳಿದ್ರು ಅವರು ಹೇಳಕ್ಕ ಹುಟ್ಟುದಬ್ಬ, ಹಾಗೆ ಅವರ ಪುಣ್ಯ ಸ್ಮರಣೆ.
ಗುರುಗಳು ಹುಟ್ಟಿದ್ದು ಜನವರಿ ಹದಿನೆಂಟು, ಅವರು ತೀರ್ಕೊಂಡಿದ್ದು ಜನವರಿ ಹದಿಮೂರು. ಇವೆರಡನ್ನೂ ಸೇರಿಸ್ಕೊಂಡು ನಾನು ಎಂಟನೇ ತಾರೀಕು ಸ್ಟಾರ್ಟ್ ಮಾಡಿದ್ರೆ ಇಪ್ಪತ್ತೆಂಟರವರೆಗೂ ಕಾರ್ಯಕ್ರಮ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ನನಗೆ ತೊಂದರೆ ಆಗ್ತಿದೆ ಏನಂದ್ರೆ ಸ್ಕೂಲ್ ಡೇ ಬರ್ತಾ ಇತ್ತು, ಹಾಗೇನೆ ಮಕ್ಕಳುಗಳ ಪರೀಕ್ಷೆ ಹತ್ರ ಬರ್ತಾ ಇತ್ತು. ಈ ಎಲ್ಲ ಸಿದ್ಧತೆಗಳ ತೊಂದರೆ ಆಗೋದು ಬೇಡ ಅಂತ ಹೇಳಿ ಪಟ್ಟಾಭಿಷೇಕದ ವಾರ್ಷಿಕ ಮಹೋತ್ಸವದ ಸವಿನೆನಪಿಗೆ ಇದನ್ನ ಯಾಕೆ ಮಾಡಬಾರ್ದು ಅಂತ ಹೇಳಿ ಇವಲ್ಲಿ ಇಲ್ಲಿ ಇವತ್ತಿಗೆ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಪೀಠಕ್ಕೆ ಬಂದು ಐವತ್ತೊಂದನೇ ವರ್ಷ, ಐವತ್ತು ವರ್ಷ ತುಂಬಿತು, ಈಗ ಐವತ್ತೊಂದನೇ ವರ್ಷಕ್ಕೆ ಕಾಲಿಡ್ತಾರೆ. ಆ ಐವತ್ತೊಂದು ವರ್ಷದ ಸವಿನೆನಪಿಗೋಸ್ಕರ, ಪಟ್ಟಾಭಿಷೇಕದ ವಾರ್ಷಿಕೋತ್ಸವದ ಸವಿನೆನಪಿಗೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಬಹುಶಃ ಇದೆಲ್ಲವೂ ಕೂಡ ಎಲ್ರಿಗೂ ತೃಪ್ತಿ ಆಗಿದೆ, ಖುಷಿಯಾಗಿದೆ ಅನ್ನೋ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಶ್ರೀ.
ಉತ್ತಮ ಸಮಾಜಕ್ಕಾಗಿ ಜನಸಂಖ್ಯೆಯ ಸ್ಫೋಟಕ ಅವಶ್ಯಕತೆ ಇದೆಯೋ ಇಲ್ಲವೋ ಎಂಬ ವಿಷಯ ಕುರಿತು ಚಿಣ್ಣರ ಜಾಣರ ಜಗುಲಿ ಎಂಬ ಹರಟೆ ಕಾರ್ಯಕ್ರಮದಲ್ಲಿ ಚಿಣ್ಣರು ತಮ್ಮ ಪ್ರತಿಭೆಯನ್ನು ಹೊರಹಾಕಿ ಪ್ರೇಕ್ಷಕರ ಮನಗೆದ್ದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪತ್ರಾಂಕಿತ ವ್ಯವಸ್ಥಾಪಕ ಬಳ್ಳಕೆರೆ ಮಂಜುನಾಥ್, ಪುರಸಭಾ ಮಾಜಿ ಸದಸ್ಯ ಕೆಆರ್ ನೀಲಕಂಠ, ಗ್ರಾಮ ಪಂಚಾಯಿತಿ ಸದಸ್ಯ ಶ್ರೀನಿವಾಸ್ ಸಜ್ಜನ್, ಹಿರಿಯ ಪತ್ರಕರ್ತ ಭಗವಾನ್, ಆರ್ಟಿಒ ಮಲ್ಲಿಕಾರ್ಜುನ್, ಅಭಿಮಾನಿಗಳ ಬಳಗದ ಅಧ್ಯಕ್ಷ ಗಂಜಿಗೆರೆ ಮಹೇಶ್, ಶ್ರೀ ಕಲ್ಯಾಣ ವೆಂಕಟರಮಣ ಪ್ರೌಢಶಾಲೆಯ ಶಿಕ್ಷಕ ಶಿಕ್ಷಕಿಯರು ಸೇರಿದಂತೆ ಮಕ್ಕಳು ಹಾಜರಿದ್ದರು. ಸುದ್ದಿಯೊಂದಿಗೆ ಮನು ಮಾಕವಳ್ಳಿ, ಕೆಆರ್ಪೇಟೆ.